ಯಾರ ದೇಶದಲ್ಲಿ ಇವತ್ತು ಐನೂರ ಐವತ್ತೇಳು ಎಂ ಪಿಗಳಿದ್ದಾರೆ, ಅವ್ರ ಮಕ್ಳು ಯಾರು ಒಬ್ಬ ದೇಶಕ್ಕೆ ಸರ್ವ ಸೇವೆ ಮಾಡಿದಾನ? ಒಬ್ಬ ನಾಲ್ಕು ಸಾವಿರ ಎಮ್ ಎಲ್ ಎಲ್ಲಿ ಒಬ್ಬ ಮಗ ಅವ್ರ ಮಕ್ಕಳು ಏನಾದ್ರು ದೇಶ ಸೇವೆ ಮಾಡಿದಾರ? ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಒಂದೇ ಬಾಂಧವರು, ನಾವೆಲ್ಲ ಒಂದೇ ಮತ. ನಾವು ರಾಷ್ಟ್ರಗೀತೆ ಆಡ್ಬೇಕು ಒಂದೇ ಆಡ್ತೀವಿ, ನಾವು ಬೇರೆ ಬೇರೆ ರಾಷ್ಟ್ರಗೀತೆ ಆಡೋಕ್ಕಲ್ಲ. ಯಾವುದೇ ರೀತಿ ದೇಶದ ರೈತನಿಗೆ ಯಾವುದೇ ರೀತಿ ಸಹಾಯ ಇಲ್ಲ. ಏನು ಸಹಾಯ ಇದೆ ಅವರಿಗೆ? ಸಾವಿರದ ಐನೂರು ರೂಪಾಯಿ ಗೊಬ್ಬರ, ಒಂದು ಮೂಟೆ ಗೊಬ್ಬರ ಕೊಡ್ತಾರೆ, ಕೀಟನಾಶಕ, ಅದು ಸಾವಿರದ ಐನೂರು ಇಷ್ಟು ಬಾರ್ ಸಾವಿರದ ಐನೂರು ರೂಪಾಯಿ ಅವ್ರು ತಂದು ಹೊಡೆದು, ಇವ್ರು ರೈತರಿಗೆ ಕಷ್ಟ ಮಾಡಿ ತಂದು ಬೆಳೆದು ಇವ್ರು ಕೊಡೋದು ಅದು ಏನಿದೆ, ಅವ್ರು ಕೊಡೋ ಗೌರವ ಏನಿದೆ, ಸವಲತ್ತೇನಿದೆ? ಅದೇ ದೇಶ ರೈತರ ಮಕ್ಕಳು ದೇಶ ಕಾಯ್ತಿದ್ದಾರೆ ಇವತ್ತು. ಅದು ನಿಮಗೆ ಬೆಲೆ ಕೊಟ್ಟಿದ್ದೀರಾ? ಕೊಟ್ಟಿಲ್ಲ. ನಿಮ್ಮಲ್ಲಿ ಇವತ್ತು ನಾಳೆ ಅವನು ಸಾಯ್ತಂತ ಅವನು ಮತ್ತೆ ಎಮ್ ಎಲ್ ನಿಂತ್ಕೋಬೇಕು, ಎದ್ದು ಎದ್ದೊಳಗೆ ಹಾಕಲ್ಲ ಅವನು ಮತ್ತೆ ಎಮ್ ಎಲ್ ಎ ಅಂತಾನೆ. ಐದು ಇವತ್ತು ನಮ್ಮ ಕರ್ನಾಟಕದಲ್ಲಿ ಮುನ್ನೂರ ನಾ ಇನ್ನೂರ ಇಪ್ಪತ್ತು ಜನ ಇನ್ನೂರ ಮೂವತ್ತು ಜನ ಎಮ್ ಎಲ್ ಇದ್ದಾರೆ. ನಾಲ್ಕು ಜನ ನಾವು ಎಕ್ಸರ್ಸೈಸ್ ಮೇಲೆ ಕೊಡೋಕ್ಕಾಗಲ್ಲ, ಆದ್ಯತೆ ಇಲ್ವಾ? ನಿಮ್ಮ ಸರ್ಕಾರ ಘನ ಸರ್ಕಾರದಲ್ಲಿ ಆದ್ಯತೆ ಇಲ್ವಾ ನಮಗೆ? ಏನು ಮಾಡಿದ್ದೀರಾ? ಹಾಗೆ ಹೇಳ್ತಾ ನಮ್ಮಲ್ಲಿ ಹೇಗೆ ಏನಾಯ್ತು ಅಂದರೆ, ಯಾವ ನೋಡಿ ನಮ್ಮಲ್ಲಿ ಆ ಪದ್ಧತಿಗಳು ಬಂದು ಬೆಳಕ ಬಂದಿದೆ. ನಮ್ಮಲ್ಲಿ ಜಾತಿ ಭೇದ ಬೇಡ, ನೀತಿ ಭೇದ ಬರಬೇಕು ನಮ್ಮ ವಾಸಿಸ್ತಾ ಇದ್ದೀವಿ. ನಮ್ಮ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಮಗೆ ಮೀಸಲಾತಿ ಕೊಡಿ, ನಮ್ಮದೇ ಅಂತ ಒಂದು ಶಕ್ತಿ ಕೊಡಿ. ಮಂಡಲ ಪಂಚಾಯತಿಯಿಂದ ಹಿಡಿದು ಜಿಲ್ಲಾ ಪಂಚಾಯತಿ, taluk panchayat, M L A, M P ಅವರಿಗೆ ಕೊಡಿ, ನಿಮಗೆ ನಮಗೆ ಮೀಸಲಾತಿ ಕೊಡಿ. ನಮ್ಮವರು ನಾಲ್ಕು ಜನ ನಮ್ಮ ಮಾಜಿ ಸೈನಿಕರ ಬಗ್ಗೆ ಕುಂದು ಕೊರತೆ ಕೇಳ್ತಾರೆ. ಬೇರೆಯವ್ರಿಗೆ ಕೇಳೋಕ್ಕೆ ಒಳ ಮಕ್ಕಳು ಯಾರು ಕೊಡಿಸ್ತಾರೆ? ಒಳದ ಮಕ್ಕಳು ಯಾರು ಕೊಡಿಸ್ತಾರ? ಅಲ್ಲ, ಯಾರು ಕೊಡಿಸಲ್ಲ. ಆ ಕಾರಣಕ್ಕೋಸ್ಕರ ನಿಮ್ಮಲ್ಲಿ ನಾವು ಪತ್ರಕರ್ತ ಕೇಳ್ಕೊಳ್ಳೋದಿಷ್ಟೇ, ಈ ಸುದ್ದಿನ ಇಡೀ ಭಾರತ ದೇಶ ಮೂಲೆ ಮೂಲೆ ಮುಟ್ಟಬೇಕಿದು. ಅವತ್ತೇನು ಈ ಮೂಲೆ ಮೂಲೆ ಮುಟ್ಟಿದ ದಿವಸ ನಮ್ಮ ನಮ್ಮ ದೇಶ ಬೆಳೀತು ಅಂತ ಒಂದು ಅಧಿಕಾರ ಬರುತ್ತೆ. ನಾವಿಲ್ಲ ಅಂದರೆ ನಾವು ಹೋರಾಟ ಮಾಡಬೇಕಾಗತ್ತೆ. ಯಾಕೆ ಹೋರಾಟ ಮಾಡ್ತೀವಿ? ಇವತ್ತು ಜೈ ಜವಾನ್ ಜೈ ಕಿಸಾನ್ ನಾವು ಒಂದು ಪಕ್ಷ ಕಟ್ಟಿ ಸಂಘಟನೆ ಮಾಡ್ತೀವಿ. ಯಾಕೆ ಮಾಡಕ್ಕೆ ಮಾಡಬಾರ್ದು ಅಂತ ಇದೆಯಾ? ಇಲ್ಲ. ನಾವು ಜೈ ಜವಾನ್ ಜೈ ಕಿಸಾನ್ ಅಂತ ಕಟ್ಟಿದ್ರೆ ರೈತರು, ರೈತರ ಮಕ್ಕಳು, ಯೋಧರು, ನಾವು ಒಂದು ಪಕ್ಷ ಕಟ್ತೀವಿ. ನೀವೇ ಎರಡು ಮುಖ, ಇಲ್ಲಿನ ಇಲ್ಲಿ ಇಲ್ಲೇ ಇರ್ತೀರ ಈ ಪಕ್ಷದಲ್ಲಿ. ಬೆಳಗ್ಗೆ ಅವನಿಗೇನೋ ಸೀಟ್ ಕೊಡಲೆ, ಮಂತ್ರಿ ಕೊಡಲೆ, ಆ ಕಡೆಗೆ ಅಲ್ಲಿ ಅಲ್ಲಿ ಹೋಗಿರ್ತಾರೆ. ಆರು ತಿಂಗಳಿಗೆ ಬಣ್ಣ ಗೋಸುಂ ಬದಲ ಬದಲಾಯಿಸ್ತಾರೆ. ನಾವು ಬದಲಾಯಿಸಿದ್ವಿ ಸ್ವಾಮಿ. ನಾವು ಸೈನಿಕರು ಇಪ್ಪತ್ನಾಲ್ಕು ಇಪ್ಪತ್ತೆರಡು ವರ್ಷ ಬಂದ್ಕ ಒಟ್ಟು ಹೊತ್ಕೊಂಡು ಕಾದಿದ್ದೀವಿ. ಭೂಟಾನಲ್ಲಿ, ಎಲ್ ಟಿ ಟಿ, ಶ್ರೀಲಂಕಾ ವಾರಲ್ಲಿ ಹಿಂಗೊಂದು ಅಜ್ಜೆ ದಾಟ್ರೆ ಮೂರು ಜನ ಮುಂದ್ಗಡೆ ಸತ್ರು. ನೀವು ಸಾಯ ಬರಲ್ವೇ? ಯಾರ ದೇಶದಲ್ಲಿ ಇವತ್ತು ಐನೂರು ಜನ ಎಮ್ ಎಲ್ ಎ ಎಂ ಪಿಗಳಿದ್ದಾರೆ, ಐದು ಸಾವಿರ ಐನೂರ ಐವತ್ತೇಳು ಎಂ ಪಿಗಳಿದ್ದಾರೆ. ಅವ್ರ ಮಕ್ಳು ಯಾರು ಒಬ್ಬ ದೇಶಕ್ಕೆ ಸರ್ವ ಸೇವೆ ಮಾಡಿದಾನ? ಒಬ್ಬ ಸೇವೆ ಮಾಡಿ ಸತ್ಯದನ ಅಂದ್ಬಿಟ್ರೆ ನಾವು ಅದಕ್ಕೆ ನಾವೇನು ಕೇಳಲ್ಲ. ಒಬ್ಬ ನಾಲ್ಕು ಸಾವಿರ ಎಮ್ ಎಲ್ ಎಲ್ಲಿ ಒಬ್ಬ ಮಗ ಅವ್ರ ಮಕ್ಕಳು ಏನಾದ್ರು ದೇಶ ಸೇವೆ ಮಾಡಿದಾರ? ಮಿಲಿಟ್ರಿಗೆ ಹೋಗಿ ಸತ್ತೋಗ್ಬಿಟ್ಟ ಬಾರ್ಡ್ರಲ್ಲಿ ಪಾಪ ಪ್ರಾಣ ಬಲಿದಾನ ಮಾಡಿದೆ ಅಂತ ಹೇಳಿ ಹೇಳಿ ಸ್ವಾಮಿ. ನಾವು ಕೇಳಿದ್ರೆ ತಪ್ಪಿದ್ರೆ ತಪ್ಪಿದೆ ಅಂತ ಹೇಳಿ. ಹಾಗೆ ನಮ್ಗೆ ಏನು ಕೊಟ್ಟಿದ್ರಿ ನೀವು? ನಾವು ಬರೀ ನಾವು ದೇಶಕ್ಕೋಸ್ಕರ ಹೋರಾಟ ಮಾಡಿ ನಮ್ಮ ಮಕ್ಕಳು ಸೈನಿಕ ಸೇರ್ಕೊತವೆ, ಹೋರಾಟ ಮಾಡ್ತಾಯಿದ್ವಿ. ನಮಗೆ ಆದ್ಯತೆ ಕೊಡಿ. ನಾವು ಒಂದು ಜಾತಿ ಇದ್ದಂಗೆ, ನಾವು ಮಾಜಿ ಸೈನಿಕರು ಎಲ್ಲ ಸೇರಿ ಒಂದು ಜಾತಿ ಇದ್ದಂಗೆ ನಾವು ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲ ಒಂದೇ ಬಾಂಧವರು, ನಾವೆಲ್ಲ ಒಂದೇ ಮತ. ನಾವು ರಾಷ್ಟ್ರಗೀತೆ ಆಡ್ಬೇಕಾದ್ರೆ ಒಂದೇ ಆಡ್ತೀವಿ, ನಾವು ಬೇರೆ ಬೇರೆ ರಾಷ್ಟ್ರಗೀತೆ ಆಡೋಕ್ಕಲ್ಲ. ಕ್ರಿಶ್ಚಿಯನ್ ಹಿಂದೂಗಳದ್ದು ರಾಷ್ಟ್ರಗೀತೆ, ಕ್ರಿಶ್ಚಿಯನ್ ರಾಷ್ಟ್ರಗೀತೆ ಯಾವುದು ಆಡೋಕ್ಕಿಲ್ಲ, ನಾವೆಲ್ಲ ಒಂದೇ ರಾಷ್ಟ್ರಗೀತೆ ಆಡೋದು ಆಡೋದು. ಆ ಕಾರಣಕ್ಕೋಸ್ಕರ ನಮಗೆ ಗೌರವ ಕೊಡಿ. ನಮ್ಮ ಸರಿ ಎಕ್ಸ್ ಸರ್ವಿಸ್ ಮ್ಯಾನ್ ಪರ್ಸನಲ್, ಅದು ಬಿ ಎ ಆರ್ಮಿ ಪರ್ಸನಲ್ ಆಗ್ಬೋದು, B F C R P ಯಾರಾದರೂ ಎಲ್ಲ ಹೋದ್ರೆ ಎಲ್ಲ ಬಾರ್ಡರ್ ಕ್ಯಾರೆ ಪಾಪ, ಅವ್ರು ನಾವು ಇಲ್ಲ ಅಂತ ಹೇಳ್ಬಾರ್ದು. ಆ ಹುದ್ದೆಗೆ ನೀವು ಗೌರವ ಕೊಡಿ.